ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ. ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಅಂಕಲಗುಡಿ ಕ್ಷೇತ್ರದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿರುವ ಕುಮಾರಿ ಐಶ್ವರ್ಯ ರವಿ ಹುಣಸಿನಗಿಡದ ಮೂರು ಸಾವಿರ ಹಾಗೂ ಕುಮಾರ್ ನೀಲಕಂಠ ಲಕ್ಷ್ಮಣ್ ಪಾಟೀಲ್ ಎರಡು ಸಾವಿರ ಇಬ್ಬರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತುಮಕೂರಿನ ಪ್ರತಿಷ್ಠಿತ ಶ್ರೀ ಸಿದ್ದಗಂಗಾ ವಿದ್ಯಾಸಂಸ್ಥೆಯ ಶ್ರೀ ಸಿದ್ದಲಿಂಗೇಶ್ವರ ವಸತಿ ಪ್ರೌಢಶಾಲೆಯ ಸಹಶಿಕ್ಷಕರಾದ ಶ್ರೀ ಗುರುನಾಥ್ ಬಿ ಇವರು ಪ್ರತಿ ವರ್ಷದಂತೆ ಈ ವರ್ಷವೂ ಒಟ್ಟು ಐದು ಸಾವಿರಗಳು ನೀಡಿ ಪ್ರೋತ್ಸಾಹಿಸಿರುತ್ತಾರೆ. ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರದು ಎನ್ನುವ ಹಾಗೆ ಪ್ರತಿ ವರ್ಷ ಸದರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡುತ್ತಿದ್ದರೂ ಪ್ರಚಾರಕ್ಕೆ ಎಡೆಮಾಡಿಕೊಡದೆ ಗೌಪ್ಯವಾಗಿ ಪ್ರೋತ್ಸಾಹಧನ ನೀಡಿದರು. ಕೊಡುವುದಕ್ಕೆ ಮೊಣ ಹೊನ್ನು ಇರಬೇಕಲ್ಲ, ಕರವೆತ್ತಿ ಕೊಡುವ ಮನಸ್ಸಿರಬೇಕು ಎಂಬುದಕ್ಕೆ ಇವರು ಉತ್ತಮ ನಿದರ್ಶನವಾಗಿದ್ದಾರೆ. ಬಹುಶಃ ಶ್ರೀ ಸಿದ್ಧಗಂಗಾ ಶ್ರೀಗಳು ನಡೆದಾಡಿದ ಮಣ್ಣಿನ ಪ್ರಭಾವ ಇರಬಹುದು. ಮಹನೀಯರಿಗೆ ಆ ದೇವರು ಸಕಲ ಇಷ್ಟಾರ್ಥಗಳನ್ನು ಕರುಣಿಸಿ ಕಾಪಾಡಲಿ ಎಂದು ಮಕ್ಕಳ ಪರವಾಗಿ, ಇಲಾಖೆಯ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಹಾರೈಸುತ್ತೇವೆ. ಇವರಿಂದ ಪ್ರೋತ್ಸಾಹಗೊಂಡ ಮಕ್ಕಳು ಜೀವನದಲ್ಲಿ ಶ್ರೇಷ್ಠ ಸಾಧನೆಗೈದು ಕೀರ್ತಿಯನ್ನ ಸಂಪಾದಿಸಲಿ ಎಂದು ಹಾರೈಸುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿಯ ಅಧ್ಯಕ್ಷರಾದ ಶ್ರೀ ಅಡಿವೆಪ್ಪ ಕೊಟಬಾಗಿ, ಶಾಲಾ ವಿದ್ಯಾರ್ಥಿಗಳ ಪೋಷಕರು, ಪ್ರಧಾನ ಗುರುಮಾತೆಯರು, ಸಿಬ್ಬಂದಿ ವರ್ಗದವರು ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವರದಿ Niranjan Shirur, A nine news, Belagavi.
Shri Siddalingeshwara ವಸತಿ ಪ್ರೌಢಶಾಲೆ, ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ, ತುಮಕೂರು. ಇಲ್ಲಿಯ ಸಹ ಶಿಕ್ಷಕರು, ಇಂಗ್ಲಿಷ್ ಶಿಕ್ಷಕರಾಗಿರುವಂತಹ ಶ್ರೀ ಗುರುನಾಥ್ ಬಿ ಸಹ ಶಿಕ್ಷಕರು. ಇವರು ಹೋದ ವರ್ಷನೂ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಐದು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದರು. ಅದನ್ನು ವಿದ್ಯಾರ್ಥಿಗಳಿಗೆ ಕೊಡಮಾಡಲಾಗಿತ್ತು. ಯಾವುದೇ ರೀತಿಯ ಒಂದು ಪ್ರಚಾರವನ್ನು ಬಯಸದೇ ಇರೋ ಕಾರಣ ಹೋದ ವರ್ಷ ಅದನ್ನು ಪ್ರಚಾರಕ್ಕೆ ಎಡೆ ಮಾಡಿಕೊಡ್ಲಿಲ್ಲ. ಆದರೆ ಈ ವರ್ಷ ಅವ್ರಿಗೆ ಗೊತ್ತಿಲ್ಲದೆ ನಾವು ಕೊಟ್ಟಂಥ ಗುರುನಾಥ್ ಬಿ ಅನ್ನೋಂಥ ಸಹ ಶಿಕ್ಷಕರಿಗೆ ಒಂದು ಗೌರವವನ್ನು ಸಮರ್ಪಿಸಲಿಕ್ಕಾಗಿ ಈ ವರ್ಷ ಅದನ್ನು ನಾವು ನಾಲ್ಕು ಜನಗಳ ಮಧ್ಯೆ ಎಲ್ಲರಿಗೂ ಗೊತ್ತಾಗುವ ರೀತಿಯಲ್ಲಿ ಕೊಡ್ತಾ ಇದ್ದೀವಿ. ಅವರು ಕೂಡ ಅವರಿಗೂ ಕೂಡ ಈ ವಿಷಯ ಗೊತ್ತಿಲ್ಲ. ಅಂದರೆ ಪ್ರಚಾರ ಪ್ರಿಯರ ಆಗಿರದೇ ಇರುವಂಥ ಕಾರಣಕ್ಕೆ ಇದನ್ನು ಗೌಪ್ಯವಾಗಿ ನಾವು ಕೊಡ್ತಾ ಇದ್ವಿ. ಆದರೆ ಈ ವರ್ಷ ಇಬ್ಬರು ವಿದ್ಯಾರ್ಥಿಗಳಿಗೆ ಆ ಒಂದು ಹಣವನ್ನು ಹಂಚಿಕೆ ಮಾಡಿದ್ದೀವಿ. ಮೂರು ಸಾವಿರ ಅಂತ ಹೇಳಿ ಒಬ್ಬರ ವಿದ್ಯಾರ್ಥಿಗೆ ಕೊಟ್ಟರೆ ಎರಡು ಸಾವಿರ ರೂಪಾಯಿಗಳನ್ನು ಇನ್ನೊಬ್ಬ ವಿದ್ಯಾರ್ಥಿಗಳಿಗೆ ಕೊಟ್ಟಿರ್ತೇವೆ. ಅವರು ಎಲ್ಲ ರಂಗದಲ್ಲಿನೂ ಆಸಕ್ತಿ ಇರುವಂತಹ, ನಂತರ ಸಾಧನೆ ಮಾಡಬೇಕು ಅನ್ನೋಂತಹ ಒಂದು ಚೈತನ್ಯವನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಬಹಳಷ್ಟು ಓದೋದ್ರಲ್ಲೇ ಆಗಿರ್ಬೋದು, ಆಟ ಪಾಠ, ಸಾಂಸ್ಕೃತಿಕ ಚಟುವಟಿಕೆ ಎಲ್ಲ ರಂಗದಲ್ಲಿಯೂ ಉನ್ನತ ಸಾಧನೆಯನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರು ಬಹಳಷ್ಟು ಬಡತನ ಇದ್ದರೂ ಕೂಡ ಉನ್ನತ ಸಾಧನೆ ಮಾಡುವಂಥ ವಿದ್ಯಾರ್ಥಿಗಳಿಗೆ ಕೊಡ್ರಿ ಅಂತ ಹೇಳಿರೋ ಕಾರಣ ಇಬ್ಬರು ವಿದ್ಯಾರ್ಥಿಗಳನ್ನು ಈ ನಿಟ್ಟಿನಲ್ಲಿ ಆಯ್ಕೆ ಮಾಡಿದ್ವಿ. ಎರಡು ಸಾವಿರ ರೂಪಾಯಿಗಳನ್ನು ನೀಲಕಂಠ ಲಕ್ಷ್ಮಣ್ ಪಾಟೀಲ್, ಎಂಟನೇ ತರಗತಿ ವಿದ್ಯಾರ್ಥಿನಿ, ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಅಂಕಲಗುಡಿ ಕ್ಷೇತ್ರ, ಹುಕ್ಕೇರಿ ತಾಲೂಕಿನ ಒಂದು ಕುಗ್ರಾಮದ ಒಂದು ಶಾಲೆಯ ವಿದ್ಯಾರ್ಥಿಗೆ ಅದನ್ನ ಕೊಟ್ಟಿದ್ದೀವಿ. ಆನಂತರ ಎರಡನೇದಾಗಿ ಮೂರು ಸಾವಿರ ರೂಪಾಯಿಗಳನ್ನು ಐಶ್ವರ್ಯ ರವಿ ಹುಣಸಿಗಿಡದ್ ಅನ್ನೋಂಥ ಎಂಟನೇ ತರಗತಿಯ ವಿದ್ಯಾರ್ಥಿನಿಗೆ, ಈ ಈರ್ವರು ವಿದ್ಯಾರ್ಥಿಗಳಿಗೆ ಈ ಒಂದು ಮೊತ್ತವನ್ನು ಕೊಟ್ಟು ಆ ಪೋಷಕರಿಗೆ ಅದನ್ನು ಇವತ್ತು ಒಪ್ಪಿಸಿರ್ತೀವಿ. ಈ ಒಂದು ವಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಈ ಶಾಲಾ ಸಿಬ್ಬಂದಿಗಳಿಗೂ ಹಾಗೂ ಎಲ್ಲರಿಗೂ ಮುದ್ದು ಮಕ್ಕಳಿಗೂ ಧನ್ಯವಾದಗಳನ್ನು ಸಮರ್ಪಿಸಿ.
बोलो भारत माता की, बोलो भारत माता की, वंदे वंदे। नमस्ते।
ನಿರಂತರ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ A nine news.
Hello everyone. Please subscribe to A nine News Bijapur.